ನಗರ ಪಾಲಿಕೆಯ ಅಧಿಕಾರಿಗಳು ಯಾವುದೇ ಜನಗಳಿಗೆ ಯಾಕೆಂದರೆ ಒಬ್ಬ ನಗರ ಪಾಲಿಕೆ ಅಧಿಕಾರಿ ಒಬ್ಬ ಜನಸಾಮಾನ್ಯನ ದೂರವಾಣಿ ಸಂಪರ್ಕಕ್ಕೆ ಸಿಗದೆ ಹೋದಂಥ ಪರಿಸ್ಥಿತಿ ಇವತ್ತು ನಗರ ಪಾಲಿಕೆ. ಯಾಕೆಂದರೆ ಈಗ ನಾನು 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 ನಗರ ಪಾಲಿಕೆ ಸದಸ್ಯನ ಆದಂಥ ಅವಧಿಯಲ್ಲಿ ನಗರ ಪಾಲಿಕೆ ಸದಸ್ಯರ ಭಯ ಅನ್ನೋದು ಆ ನಗರ ಪಾಲಿಕೆ ಅಧಿಕಾರಿಗಳಿಗೆ. ಯಾಕೆಂದರೆ ಅದಕ್ಕೆ ಕೌನ್ಸಿಲ್ ಇತ್ತು, ಕೌನ್ಸಿಲಲ್ಲಿ ನಾವು ಅಧಿಕಾರಿಗಳ ವಿರುದ್ಧ ನಾವು ಧ್ವನಿ ಎತ್ತ ಕೆಲಸವನ್ನು ಮಾಡ್ತಾಯಿದ್ದೋ. ಆದರೆ ಈಗೇನಾಗಿದೆ ಅಂತಂದರೆ ಜನಸಾಮಾನ್ಯನೂ ಕೂಡ ಒಬ್ಬ ಜನ ಫೋನ್ ಮಾಡಬೇಕಾದಂಥ ಪರಿಸ್ಥಿತಿ ಬರ್ತದೆ. ಯಾರಿಗೆ? ಆ ಉದ್ಯೋಗಿಗೆ ಫೋನ್ ಮಾಡಬೇಕು. ಮೈಸೂರು ಮಹಾನಗರ ಪಾಲಿಕೆಯ ಆಡಳಿತ ಏನು ಶಾಹಿ ಇದೆ, ನಿಜವಾಗ್ಲೂ ಕಂಪ್ಲೀಟ್ಲಿ ಫೇಲ್ಯೂರ್ ಆಗಿದೆ. ನಾನು ಕೂಡ ಈ ಕಮಿಷ್ನರ್ ಅವರು ಏನು ಮಾಡ್ತಾಯಿದ್ದಾರೆ, ಕಮಿಷ್ನರ್ ಅವರು ಯಾವುದೇ ಒಂದು ವಾರ್ಡ್ಗೆ ಒಂದು ವಿಸಿಟ್ ಮಾಡಿರೋದು ನಾನು ನೋಡಲಿಲ್ಲ. ಅಥವಾ ಯಾರೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು, SCಗಳಾಗಿರ್ಬೋದು, ಅಡಿಷ್ನಲ್ ಕಮಿಷ್ನರ್, ನಮ್ಮಲ್ಲಿ ಬೇಕಾದಷ್ಟು DC revenue, DC admin ಯಾರೂ ಕೂಡ ಬಂದು ಫೀಲ್ಡಲ್ಲಿ ಬಂದು ಕೆಲಸ ಮಾಡೋದನ್ನು ನಾನು ಇದುವರೆಗೆ ನೋಡೋಕ್ಕೆ ಆಗಿಲ್ಲ. ಜನಸಾಮಾನ್ಯ ಟ್ಯಾಕ್ಸ್ ದಾರರ ತೆರಿಗೆದಾರ ನಿಮಗೆ ಕ್ಯೂ ನಿಂತ್ಕೊಂಡು ತೆರಿಗೆ ಕಟ್ಬಿಟ್ಟು ನೀವು ಫೋನ್ನ ರಿಸೀವ್ ಮಾಡಲಿಲ್ಲ ಅಂತಂದರೆ ಆ ತೆರಿಗೆದಾರನ ಕತೆ ಏನಾಗಬೇಕು ಹೇಳಿ? ಹಾಗಾಗಿ ಒಂದು UGD ಸಮಸ್ಯೆ ಆಗಿರೋದು, ಒಂದು ಕಸದ ಸಮಸ್ಯೆ ಆಗಿರೋದು, ಅವ್ಯವಸ್ಥೆ, ಕಸ ಅಂತೂ ಅವ್ಯವಸ್ಥೆ ಆಗಿದೆ. UGD ಸಮಸ್ಯೆ ಅಂತೂ ಹೇಳಕ್ಕೆ ತೀರದಂಥ ಪರಿಸ್ಥಿತಿ ಇವತ್ತು ಮೈಸೂರು ಮಹಾನಗರದಲ್ಲಿ ನಡೀತಾ ಇದೆ. ಈಗ ಸರ್ಕಾರ ಕೂಡ ಭಾಳ ಒಂದು ಚಿಂತನೆನ ಕೂಡ ನೋಡಿರೋದು ನಾನು ನೋಡಿದ್ದೇನೆ. ಗ್ರೇಟರ್ ಮೈಸೂರು.